S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ರಾಜ್ಯಮಟ್ಟದ ಎಸ್ ಎಲ್ ಸಿ ಪೂರ್ವಸಿದ್ಧತಾ ಪರೀಕ್ಷೆ ಗಣಿತ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಮೂವತ್ತು ಪ್ರಶ್ನೆಯನ್ನು ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಮೂವತ್ತನೇ ಪ್ರಶ್ನೆ, ಚಿತ್ರದಲ್ಲಿ ಹದಿನಾಲ್ಕು ಸೆಂಟಿಮೀಟರ್ ಬಾಹುವಿನ ಅಳತೆ ಇರುವ ಸಮಬಾಹು ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣವು forty nine root three centimetre square ಆಗಿದೆ. ಪಿ, ಕ್ಯೂ ಮತ್ತು ಆರ್ಗಳು ತ್ರಿಭುಜದ ಬಾಹುಗಳ ಮಧ್ಯಬಿಂದುಗಳು. ಪಿ ಎ ಬಿಯ ಮಧ್ಯಬಿಂದು, ಕ್ಯೂ ಬಿ ಸಿಯ ಮಧ್ಯಬಿಂದು, ಆರ್ ಎ ಸಿಯ ಮಧ್ಯಬಿಂದು. ಕ್ಯೂ ಕ್ಯೂ ಆರ್ ಆರ್ ಪಿಗಳು P Q Q R R ಪಿಗಳು ಕ್ರಮವಾಗಿ ಬಿ ಸಿ ಎ ಕೇಂದ್ರಗಳಾಗಿರೋ ವೃತ್ತಗಳ ಕಂಸಗಳಾಗಿವೆ. ನೋಡಿಲ್ಲಿ ಪಿ ಕ್ಯೂ ಬಿ ಕೇಂದ್ರಗಳ ವೃತ್ತದ ಕಂಸ, ನೆಕ್ಸ್ಟ್ ಕ್ಯೂ ಆರ್ ಸಿ ಕೇಂದ್ರಗಳ ವೃತ್ತದ ಕಂಸ, ಈ ಥರ ಕಂಸಗಳಾಗಿದ್ದಾವೆ. ಹಾಗಾದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಮತ್ತು ಅದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಭಾಳ ಸಿಂಪಲ್ ಐತಿ, ಒಂದು ಬಿಟ್ಟು ಎರಡು ಸರಿ ಓದ್ಕೊಂಡ್ರೆ ಗೊತ್ತಾಗ್ತೈತಿ. ಇಲ್ಲಿ ರೂಟ್ ತ್ರೀ ಬೆಲೆ ಒನ್ ಪಾಯಿಂಟ್ ಸೆವೆನ್ ಅಂತೇಳಿ ತಗೋರಿ ಅಂತ ಹೇಳಿದಾರೆ. ಏನು ಕೊಟ್ಟಿದ್ದಾರೆ ನೋಡಿ, ಪ್ರತಿಯೊಂದು ಬಾಹುವಿನ ಅಳತೆ ಕೊಟ್ಟಿದ್ದಾರೆ ಹದಿನಾಲ್ಕು ಸೆಂಟಿಮೀಟ್ರ್ ಅಂತೇಳಿ. ಅದರ ಆಧಾರದ ಮೇಲೆ ನಮಗೆ ತ್ರಿಜ್ಯದ ಅಳತೆ ಸಿಗ್ತೈತಿ ಇಲ್ಲಿ. ಯಾಕಂದ್ರೆ ಟೋಟಲ್ ಹದಿನಾಲ್ಕು ಸೆಂಟಿಮೀಟ್ರ್ ಇದ್ರೆ ಅದರ ಅರ್ಧ ನಮಗೆ ತ್ರಿಜ್ಯ ಇರ್ತೈತಿ. ತ್ರಿಜ್ಯ ಸಿಕ್ತು. ಫಸ್ಟ್ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಹೆಂಗೆ ಕಂಡುಹಿಡಿಬೋದು? ಆಲ್ರೆಡಿ ನಮಗೆ ಎ ಬಿ ಸಿ ತ್ರಿಭುಜ ವಿಸ್ತೀರ್ಣ ಗೊತ್ತಿರೋದ್ರಿಂದ ಟೋಟಲ್ ತ್ರಿಭುಜದ ವಿಸ್ತೀರ್ಣದೊಳಗೆ ಇಲ್ಲಿ ಮೂರು ತ್ರಿಜ್ಯಾಂತರ ಖಂಡಗಳಿದಾವೆ. ಇದು ಒಂದು ತ್ರಿಜ್ಯಾಂತರ ಖಂಡ, ಇದೊಂದು ತ್ರಿಜ್ಯಾಂತರ ಖಂಡ, ಇದೊಂದು ತ್ರಿಜ್ಯಾಂತರ ಖಂಡ. ಮೂರು ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣ ಮೈನಸ್ ಮಾಡಿಬಿಟ್ರೆ ಇಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯೋದು ಹೇಗೆ? ಕೋನ ಕೊಟ್ಟಿಲ್ಲಲ್ಲ, ಇದು ಸಮಬಾಹು ತ್ರಿಭುಜ ಅಂತ ಹೇಳಿರೋದ್ರಿಂದ ಪ್ರತಿಯೊಂದು ಒಳಕೋನ ಅರವತ್ತು ಡಿಗ್ರಿ ಇರ್ತೈತಿ. ಅದರ ಆಧಾರದ ಮೇಲೆ ಸಮಬಾಹು ತ್ರಿಭುಜದ ವಿಸ್ತೀರ್ಣ ಮೈನಸ್ ಮೂರು ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣ ಮೈನಸ್ ಮಾಡಿದ್ರೆ ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಸಿಗ್ತೈತಿ. ನೆಕ್ಸ್ಟ್ ಇದ್ರ ಇದೇನು ಛಾಯೆಗೊಳಿಸಿದ ಭಾಗ ಐತಲ್ಲ ಅದರ ಸುತ್ತಳತೆ ಕೇಳಿದಾರೆ. ಅಂದ್ರೆ P Q Q R P R. ಅದನ್ನ ಹೆಂಗೆ ಕಂಡುಹಿಡಿಯೋದು? ಈ ಪಿ ಕ್ಯೂ ಅಂದ್ರೆ ಕಂಸದ ಉದ್ದ, ಪಿ ಆರ್ ಅಂದ್ರೆ ಕಂಸದ ಉದ್ದ. ಇಲ್ಲಿ ಕಂಸದ ಉದ್ದ ಕಂಡು ಹಿಡಿದ್ಬಿಟ್ರೆ ಮೂರು ಸಮ ಇರ್ತಾವೆ, ಮೂರು ಕೂಡಿಸ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಫಸ್ಟ್ ಏನು ಕೊಟ್ಟಿದ್ದಾರೆ ಬರ್ಕೊಳ್ಳೋಣ. ತ್ರಿಭುಜ ಎ ಬಿ ಸಿದಲ್ಲಿ ಮೂರು ಬಾಹುಗಳು ಹದಿನಾಲ್ಕು ಸೆಂಟಿಮೀಟರ್ ಅದ ಅಂತ ಹೇಳಿದಾರೆ. A B is called P C is called C A is called ಹದಿನಾಲ್ಕು ಸೆಂಟಿಮೀಟರ್. ನೆಕ್ಸ್ಟ್ ತ್ರಿಜ್ಯ ಬರ್ಕೊಳ್ಳೋಣ. ತ್ರಿಜ್ಯ ಎ ಬಿ ಅಪಾನ್ ಟು ಅಥವಾ ಬಿ ಸಿ ಅಪಾನ್ ಟು, ಇದು ಹದಿನಾಲ್ಕು ಅಪಾನ್ ಎರಡು ಅಂದ್ರೆ ಎಷ್ಟಾಕತಿ? ಏಳು ಸೆಂಟಿಮೀಟರ್. ನೆಕ್ಸ್ಟ್ ಈಗ ಏನು ಮಾಡೋಣ? ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ತ್ರಿಭುಜ ಎ ಬಿ ಸಿ ಸಮಬಾಹು ತ್ರಿಭುಜ ವಿಸ್ತೀರ್ಣ ಮೈನಸ್ ಮೂರು ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣ. ಇಲ್ಲಿ ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ ಕೊಟ್ಟಿದ್ದಾರೆ ಫೋರ್ಟಿ ನೈನ್ ರೂಟ್ ತ್ರೀ ಅಂತೇಳಿ. Forty nine root three minus three into ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta upon three sixty into pi r square. Theta upon three sixty into pi r square. ಇಲ್ಲಿ forty nine into root three ಅಂದ್ರೆ ಒನ್ ಪಾಯಿಂಟ್ ಸೆವೆನ್ ಅಂತ ತಗೋರಿ ಅಂತ ಹೇಳಿದಾರೆ. ಇದು ಇಲ್ಲಿ ತ್ರೀ ಇಂಟು ಟೀಟಾ ಅಂದ್ರೆ ನೋಡಿರಿ, ಪ್ರ ಇದು ಸಮಬಾಹು ತ್ರಿಭುಜ ಅಂತ ಹೇಳಿದ್ರಿಂದ ಪ್ರತಿಯೊಂದು ಒಳಕೋನ ಅರವತ್ತು ಡಿಗ್ರಿ ಇರ್ತೈತಿ. ಹಾಗಾಗಿ ಟೀಟಾ ಇದ್ದಲ್ಲಿ ಅರವತ್ತು ಅಪಾನ್ ಮುನ್ನೂರ ಅರವತ್ತು ಇಂಟು ಪೈ ಅಂದ್ರೆ ಇಪ್ಪತ್ತೆರಡು ಏಳು ಅಂಶ. ತ್ರಿಜ್ಯ ತ್ರಿಜ್ಯ ಏಳು ಐತಿ, ಸೆವೆನ್ ಸ್ಕ್ವೇರ್ ಅಂದ್ರೆ ಸೆವೆನ್ ಇಂಟು ಸೆವೆನ್, ಅರವತ್ತೊಂದಲೇ ಅರವತ್ತಾರಲೆ ಮೂರೊಂದಲೇ ಮೂರೇಳೆ ಎರಡು ಒಂದಲೇ ಎರಡು ಹನ್ನೊಂದಲೇ ಏಳು ಒಂದು ಏಳು ಕ್ಯಾನ್ಸಲ್. ಏನು ಉಳೀತು ನೋಡಿರಿ, forty nine into one point seven minus ಇಲ್ಲಿ ಎಲ್ಲ ಕ್ಯಾನ್ಸಲ್ ಆಗಿ ಹನ್ನೊಂದು ಏಳು ಎಪ್ಪತ್ತೇಳು. Forty nine into one point seven ಗುಣಿಸಿದ್ರೆ eighty three point three ಆಯಿತು. Minus seventy seven minus seventy seven ಮಾಡಿದ್ರೆ ಸಿಕ್ಸ್ ಪಾಯಿಂಟ್ ತ್ರೀ ಆಯಿತು. ಸಿಕ್ಸ್ ಪಾಯಿಂಟ್ ತ್ರೀ ವಿಸ್ತೀರ್ಣ ಚದರ ಸೆಂಟಿಮೀಟ್ರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್. ಈಗ ನೆಕ್ಸ್ಟ್ ಇನ್ನು ಕಂಸದ ಉದ್ದ ಕಂಡುಹಿಡಿಯೋಣ. ಸೂತ್ರ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿ ಸೂತ್ರ theta upon three sixty into two pi r. ಇಲ್ಲಿ ಟೀಟಾ ಅಂದ್ರೆ ಅರವತ್ತು degree, three sixty degree into two into pi ಅಂದರೆ ಇಪ್ಪತ್ತೆರಡು ಏಳು ಅಂಶ, ತ್ರಿಜ್ಯ ಸೆವೆನ್, ಅರವತ್ತೊಂದಲೇ ಅರವತ್ತಾರಲೆ ಎರಡೊಂದಲೇ ಎರಡು ಮೂರಲೆ ಏಳು ಏಳು ಕ್ಯಾನ್ಸಲ್. ಎಷ್ಟಾಯ್ತಿದೆ? Twenty two by three, twenty two by three centimetre ಇದೆ. ಈಗ ಮೂರು ಕಂಸಗಳ ಉದ್ದ ಕೇಳಿದ್ದಾರೆ ಅವರು. ಹಾಗಾಗಿ P Q plus Q R plus P R is equal to twenty two by three plus twenty two by three plus twenty two by three. ಮೂರು ಕೂಡ್ಸ ಲಸ ಮೂರು ಬರ್ತೈತಿ. Twenty two plus twenty two plus twenty two ಎಷ್ಟಾಯ್ತು? ಅರವತ್ತಾರು ಅಪಾನ್ ಮೂರು, ಮೂರೊಂದಲೇ ಮೂರೆರಡಲೆ ಮೂರೇಳೆ ಇಪ್ಪತ್ತೆರಡು. ಛಾಯೆಗೊಳಿಸಿದ ಭಾಗ ಅದರ ಸುತ್ತಳತೆ ಇಪ್ಪತ್ತೆರಡು ಸೆಂಟಿಮೀಟರ್. ಈ ಥರ ಸುಲಭವಾಗಿ ನೀವು ಮೂರಕ್ಕೆ ಮೂರು ಅಂಕ ತಗೋಬೋದು. ಎಸ್, ಮೂವತ್ತೆರಡನೇ ಪ್ರಶ್ನೆ. ಒಂದು ಮೋಟಾರ್ ದೋಣಿಯ ಜೀವವು ನಿಶ್ಚಲ ನೀರಿನಲ್ಲಿ ಹನ್ನೊಂದು ಕಿಲೋಮೀಟರ್ ಪರ್ ಗಂಟೆ ಆಗಿದೆ. ಆ ದೋಣಿಯು ಪ್ರವಾಹಕ್ಕೆ ಎದುರಾಗಿ ಹನ್ನೆರಡು ಕಿಲೋಮೀಟರ್ ದೂರ ಚಲಿಸಲು ಹಾಗೂ ಪ್ರವಾಹದೊಡನೆ ಮೊದಲನೇ ಸ್ಥಾನಕ್ಕೆ ಹಿಂದಿರುಗಲು ತೆಗೆದುಕೊಳ್ಳುವ ಸಮಯ ಎರಡು ಗಂಟೆ ನಲವತ್ತೈದು ನಿಮಿಷ ಆಗಿದೆ. ಹಾಗಾದರೆ ಪ್ರವಾಹದ ಜೀವವನ್ನು ಕಂಡುಹಿಡಿಯಿರಿ. ಬಹಳ ಬಹಳ ಸಿಂಪಲ್ ಆಗಿರುವಂಥ ಪ್ರಶ್ನೆ. ಈಗ ನೀವು ನದಿಯೊಳಗೆ ಈಜಬೇಕಾದ್ರೆ ನಿಮಗೆ ಅನುಭವ ಆಗಿರ್ಬೋದು, ಪ್ರವಾಹದ ದಿಕ್ಕಿನಲ್ಲಿ ಈಜಿದ್ರೆ ನಮಗೆ ಭಾಳ ಸುಲಭ ಆಗ್ತೈತಿ ಈಜೋದು. ಯಾಕಂದ್ರೆ ಪ್ರವಾಹದ ವೇಗ ನಮ್ಮ ವೇಗದ ಜೊತೆ ಕೂಡ್ಕೋತೈತಿ. ಪ್ರವಾಹದ ವಿರುದ್ಧ ಈಜಬೇಕಾದ್ರೆ ಏನಾಕೈತಿ ಅಂದ್ರೆ ನಮ್ಮ ವೇಗಕ್ಕೆ ಪ್ರವಾಹದ ವೇಗ ಅಡೆತಡೆ ಮಾಡ್ತೈತಿ. ಹಾಗಾಗಿ ನಾವು ಪ್ರವಾಹದ ವೇಗವನ್ನು ಮೈನಸ್ ಮಾಡ್ಬೇಕು. ಹೋಗ್ತಾ ಹನ್ನೆರಡು ಕಿಲೋಮೀಟ್ರ್, ಬರ್ತಾ ಹನ್ನೆರಡು ಕಿಲೋಮೀಟ್ರ್. ಪ್ರವಾಹದ ದಿಕ್ಕು ಅಂದ್ರೆ ನದಿ ಹರಿಯುವ ದಿಕ್ಕಿನ ಕಡೆಗೆ ಈಜಿದ್ರೆ ನಾವು ಏನು ಮಾಡ್ಬೇಕಂದ್ರೆ ನಮ್ಮ ವೇಗಕ್ಕೆ ಪ್ರವಾಹದ ವೇಗವನ್ನು ಕೂಡಿಸ್ಕೋಬೇಕು. ವಿರುದ್ಧ ದಿಕ್ಕಿಗೆ ಈಜಿದ್ರೆ ನಮ್ಮ ವೇಗದೊಳಗೆ ಅದನ್ನು ಕಳಿಬೇಕು. ಅಂದ್ರೆ ಇಲ್ಲಿ ಒಂದು ದೋಣಿ ನಿಶ್ಚಲ ನೀರಿನಲ್ಲಿ ದೋಣಿ ಹನ್ನೊಂದು ಕಿಲೋಮೀಟ್ರ್ ಪರ್ ಗಂಟೆ ಐತಿ. ನಿಂತಿರೋ ನೀರೊಳಗೆ ಒಂದು ದೋಣಿ ಒಂದು ತಾಸಿಗೆ ಹನ್ನೊಂದು ಕಿಲೋಮೀಟ್ರ್ ಹೋಗ್ತೈತಿ. ಈ ಪ್ರಶ್ನೆ ಏನಂದ್ರೆ ಆ ನೀರಿನ ಜವ ಎಷ್ಟೈತೋ ಗೊತ್ತಿಲ್ಲ. ನೀರು ಹರಿಯುವ ದಿಕ್ಕಿನಲ್ಲಿ ಹೋಗಿ ಹನ್ನೆರಡು ಕಿಲೋಮೀಟ್ರ್ ಹೋಗಿ ವಾಪಸ್ ನೀರು ಹರಿಯುವ ವಿರುದ್ಧ ದಿಕ್ಕಿನಲ್ಲಿ ಬಂದ್ರೆ ಎಷ್ಟು ಟೈಮ್ ತಗೋತೈತಿ ಅಂದ್ರೆ ಅದು ಎರಡು ಗಂಟೆ ನಲವತ್ತೈದು ನಿಮಿಷ ಟೈಮ್ ತಗೋತೈತಿ ಅಂತ. ಹಾಗಾದರೆ ನಿಶ್ಚಲ ನೀರಿನಲ್ಲಿ ಪ್ರವಾಹದ ಜವವನ್ನು ಕಂಡುಹಿಡೀರಿ. ಯಾವುದನ್ನು ಕೇಳಿರ್ತಾರೆ ನಾವು, ಪ್ರವಾಹದ ಜವ ಎಕ್ಸ್ ಕಿಲೋಮೀಟರ್ ಪರ್ ಗಂಟೆ ಆಗಿರಲಿ, ಪ್ರವಾಹದ ಜವ ಎಕ್ಸ್ ಕಿಲೋಮೀಟರ್ ಪರ್ ಗಂಟೆ ಆಗಿರಲಿ. ಈಗ ಪ್ರವಾಹದ ದಿಕ್ಕಿನಲ್ಲಿ ದೋಣಿಯ ಜವ, ಪ್ರವಾಹದ ದಿಕ್ಕಿನಲ್ಲಿ ದೋಣಿಯ ಜವ ಎಷ್ಟೈತಂದ್ರೆ ನಿಶ್ಚಲ ನೀರಿನಲ್ಲಿ ದೋಣಿಯ ಜವ ಹನ್ನೊಂದು ಕಿಲೋಮೀಟರ್ ಪರ್ ಗಂಟೆ ಐತಿ. ಪ್ರವಾಹದ ದಿಕ್ಕಿನಲ್ಲಿ ಅಂದ್ರೆ ಏನು ಮಾಡಬೇಕು, ಪ್ರವಾಹದ ಜವವನ್ನು ಕೂಡಿಸ್ಕೋಬೇಕು. ಅಂದ್ರೆ ಏನಾಕತಿ, ಹನ್ನೊಂದು ಪ್ಲಸ್ ಎಕ್ಸ್ ಕಿಲೋಮೀಟರ್ ಪರ್ ಗಂಟೆ ಆಗ್ತೈತಿ. ಇದು ಪ್ರವಾಹ ದಿಕ್ಕಿನಲ್ಲಿ ದೋಣಿ ಹೋಗ್ತಿರ್ಬೇಕಾದ್ರೆ ಪ್ರವಾಹದ ಜವವನ್ನು ಕೂಡಿಸ್ಕೋಬೇಕು. ನೆಕ್ಸ್ಟ್ ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ದೋಣಿಯ ಜವ ಇಲ್ಲಿ ಏನಾಗ್ತೈತಿ ಅಂದ್ರೆ ಹನ್ನೊಂದು ಕಿಲೋಮೀಟ್ರ್ ಏನದ ನಿಶ್ಚಲ ನೀರಿನಲ್ಲಿ ದೋಣಿಯ ಜವ, ಇದರೊಳಗೆ ನಾವು ಪ್ರವಾಹದ ಜವವನ್ನು ಮೈನಸ್ ಮಾಡ್ಬೇಕು. ನೋಡಿ, ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ದೋಣಿ ಬರ್ತಾ ಇರ್ಬೇಕಾದ್ರೆ ಪ್ರವಾಹ ದೋಣಿಯ ಜವದೊಳಗೆ ಪ್ರವಾಹದ ಜವವನ್ನು ಮೈನಸ್ ಮಾಡಿ, ಪ್ರವಾಹದ ದಿಕ್ಕಿನಲ್ಲಿ ಹೋಗ್ಬೇಕಾದ್ರೆ ಕೂಡಿಸ್ಕೋಬೇಕು ಜವವನ್ನು, ವಿರುದ್ಧ ದಿಕ್ಕಿನಲ್ಲಿ ಬರ್ಬೇಕಾದ್ರೆ ಜವವನ್ನು ಕಳಿಬೇಕು ಪ್ರವಾಹದ ಜವವನ್ನು. ಒಟ್ಟು ಸಮಯ ನಾ ಎರಡು ಗಂಟೆ ನಲವತ್ತೈದು ನಿಮಿಷ ಅಂತ ಹೇಳಿದ್ದಾರೆ. ಎರಡು ಗಂಟೆ ನಲವತ್ತೈದು ನಿಮಿಷ. ಇದನ್ನು ನಾವು ಟೋಟಲ್ ಗಂಟೆ ಒಳಗೆ ಕನ್ವರ್ಟ್ ಮಾಡ್ಕೋಬೇಕು. ಹೆಂಗೆ ಕನ್ವರ್ಟ್ ಮಾಡೋದು, ಎರಡು ಗಂಟೆ ನಲವತ್ತೈದು ನಿಮಿಷದದ್ದು ಗಂಟೆ ಕನ್ವರ್ಟ್ ಮಾಡೋಕಾದ್ರೆ ನಲವತ್ತೈದು ಅಪಾನ್ ಅರವತ್ತು ಅಂತ ಬರ್ಕೋಬೇಕು. ಅಂದ್ರೆ ಒಂದು ತಾಸಿಗೆ ಅರವತ್ತು ನಿಮಿಷ ಆದ್ರೆ ನಲವತ್ತೈದು ನಿಮಿಷಕ್ಕೆ ಎಷ್ಟು ತಾಸು ಆಗ್ತೈತೆ ಅಂತ. ಇದು ಎಷ್ಟು ಆಗ್ತೈತೆ ಅಂದ್ರೆ ಹದಿನೈದು ಮೂರಲೆ ಹದಿನೈದು ನಾಲ್ಕಲೆ two into three by four ಅಂದರೆ ನಾಲ್ಕೇಳೆ ಎಂಟು, ಎಂಟು ಮೂರು ಹನ್ನೊಂದು ಅಪಾನ್ ನಾಲ್ಕು, ಲೆವೆನ್ ಬೈ ಫೋರ್ ಗಂಟೆ ಆಗ್ತದೆ. ದತ್ತ ಹೇಳಿಕೆ ಪ್ರಕಾರ ಈಗ ಟೈಮ್ ಟೈಮ್ ನೋಡ್ರಿ ಹೆಂಗೆ ಇಲ್ಲಿ ಒಂದು ಭೌತಶಾಸ್ತ್ರ ಸೂತ್ರ ಐತಿ. ಕಾಲ ಕಂಡುಹಿಡಿಬೇಕಾದ್ರೆ ಚಲಿಸಿದ ದೂರ ಅಪಾನ್ ಜವ, ಅಥವಾ ಚಲಿಸಿದ ದೂರ ಕಂಡುಹಿಡಿಬೇಕಾದ್ರೆ ಕಾಲ ಇಂಟು ಜವ, ಜವ ಅಥವಾ ವೇಗ, ಅಥವಾ ಜವ ಕಂಡುಹಿಡಿಬೇಕಾದ್ರೆ ಏನು ಮಾಡೋಕೆ ಚಲಿಸಿದ ದೂರ ಅಪಾನ್ ಕಾಲ. ಈ ಥರ ನಾವು ಸೂತ್ರನ ಮಾರ್ಪಡಿಸ್ಬೇಕು. ಇಲ್ಲಿ ನಮಗೆ ಹೋಗ್ತಾ ಹನ್ನೆರಡು ಕಿಲೋಮೀಟ್ರ್, ಬರ್ತಾ ಹನ್ನೆರಡು ಕಿಲೋಮೀಟ್ರ್, ಹೋಗಿ ಈ ಕಡೆ ಬಂದ್ರೆ ಟೋಟಲ್ ಟೈಮ್ ಕೊಟ್ಟಾರ ನಾವು, ಅಂದ್ರೆ ಕಾಲ. ಹಾಗಾಗಿ ಪ್ರವಾಹ ದಿಕ್ಕಿನಲ್ಲಿ ದೋಣಿ ಹೋದಾಗ ತೆಗೆದುಕೊಳ್ಳುವ ಕಾಲ ಎಷ್ಟಾಗ್ತೈತೆ ಅಂದ್ರೆ ಹನ್ನೆರಡು ಅಪಾನ್, ನೋಡಿ ಹೆಂಗೆ ಬರಿಬೋದು, ಹನ್ನೆರಡು ಅಪಾನ್ ಲೆವೆನ್ ಪ್ಲಸ್ ಎಕ್ಸ್. ಏನಿದೆ, ಪ್ರವಾಹದ ದಿಕ್ಕಿನಲ್ಲಿ ದೋಣಿ ಚಲಿಸಿದಾಗ ತೆಗೆದುಕೊಳ್ಳುವ ಕಾಲ. ಚಲಿಸಿದ ದೂರ ಹನ್ನೆರಡು, ಜವ ಪ್ರವಾಹ ದಿಕ್ಕಿನಲ್ಲಿ ಲೆವೆನ್ ಪ್ಲಸ್ ಎಕ್ಸ್. ಈ ಟೈಮ್ ಮತ್ತು ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಬರಬೇಕಾದ್ರೆ ಚಲಿಸಿದ ದೂರ ಅಪಾನ್ ಜವ ಎಷ್ಟು ಇರ್ತೈತಿ ಅವಾಗ? ಲೆವೆನ್ ಮೈನಸ್ ಎಕ್ಸ್ ಇರ್ತೈತಿ. ನೋಡಿ, ಇದು ಪ್ರವಾಹ ದಿಕ್ಕಿನಲ್ಲಿ ದೋಣಿ ಚಲಿಸಿದಾಗ ತೆಗೆದುಕೊಳ್ಳುವ ಕಾಲ ಅಂದ್ರೆ ಚಲಿಸಿದ ದೂರ ಅಪಾನ್ ವೇಗ. ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಚಲಿಸಿದ ದೂರ ಅಪಾನ್ ವೇಗ, ವೇಗ ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಅಂದ್ರೆ ಪ್ರವಾಹದ ಜವನ್ನ ಮೈನಸ್ ಮಾಡೋದು. ಎರಡೂ ಟೈಮ್ ಕೂಡಿಸಿ ಎಷ್ಟಾಗೈತೆ ಅಂದ್ರೆ ಇಷ್ಟಾಗೈತೆ, ಹನ್ನೊಂದು ಅಪಾನ್ ನಾಲ್ಕು. ಮೇನ್ ಈ ಸಮೀಕರಣ ಬರ್ಕೊಳ್ಳೋದು ಇಂಪಾರ್ಟೆಂಟ್. ಇಷ್ಟು ಬರ್ಕೊಂಡಾದ್ಮೇಲೆ ಮುಂದೆ ಯಾರು ಬೇಕಾದರೂ ಸುಲಭೀಕರಿಸಿ ವರ್ಗ ಸಮೀಕರಣ ಮಾಡ್ಕೋತಾರೆ. ಇಲ್ಲಿ ನಾವು ಇವುಗಳ ಗುಣಲಬ್ಧವೇ ಲೆಸ್ ಆಗಿರ್ತೈತಿ. ಹನ್ನೊಂದು ಪ್ಲಸ್ ಎಕ್ಸ್ ಇಂಟು ಹನ್ನೊಂದು ಮೈನಸ್ ಎಕ್ಸ್, ಹನ್ನೊಂದು ಪ್ಲಸ್ ಎಕ್ಸ್ ಒಂದಲೇ ಸಾರಿ ಇಲ್ಲಿ ಹನ್ನೊಂದು ಮೈನಸ್ ಎಕ್ಸ್ದಿಂದ ಗುಣಿಸ್ಬೇಕು, ಇಲ್ಲಿ ಹನ್ನೊಂದು ಪ್ಲಸ್ ಎಕ್ಸ್ದಿಂದ ಗುಣಿಸ್ಬೇಕು. ಈ ಲಸ ಬರ್ಬೇಕಾದ್ರೆ ಇದಕ್ಕೆ ಹನ್ನೊಂದು ಮೈನಸ್ ಎಕ್ಸ್ದಿಂದ ಗುಣಿಸ್ಬೇಕು, ಇಲ್ಲಿ ಈ ಲಸ ಬರ್ಬೇಕಾದ್ರೆ ಇದಕ್ಕೆ ಹನ್ನೊಂದು ಪ್ಲಸ್ ಎಕ್ಸ್ದಿಂದ ಗುಣಿಸ್ಬೇಕು. ಹನ್ನೆರಡು ಇಂಟು ಹನ್ನೊಂದು, ಹನ್ನೆರಡು ಇಂಟು ಹನ್ನೊಂದು ನೂರ ಮೂವತ್ತೆರಡು, ಪ್ಲಸ್ ಇಂಟು ಮೈನಸ್ ಮೈನಸ್ ಹನ್ನೆರಡು ಇಂಟು ಎಕ್ಸ್ ಹನ್ನೆರಡು ಎಕ್ಸ್. ನೆಕ್ಸ್ಟ್ ಇದರಿಂದ ಇದಕ್ಕೆ ಗುಣಿಸ್ತಾನೆ, ಹನ್ನೆರಡು ಇಂಟು ಹನ್ನೊಂದು ನೂರ ಮೂವತ್ತೆರಡು ಪ್ಲಸ್ ಹನ್ನೆರಡು X, eleven by four as it is. Minus ಹನ್ನೆರಡು ಎಕ್ಸ್ ಪ್ಲಸ್ ಹನ್ನೆರಡು ಎಕ್ಸ್ ಕ್ಯಾನ್ಸಲ್ ಆಯಿತು. ನೂರ ಮೂವತ್ತೆರಡು ನೂರ ಮೂವತ್ತೆರಡು ಎರಡು ನೂರ ಅರವತ್ನಾಲ್ಕು. ಇದು A plus B into A minus B ಅಂದರೆ A square minus B square. A plus B into A minus B ಅಂದರೆ A square minus B square eleven by four. ಓರೆ ಗುಣಾಕಾರ ಮಾಡೋಣ ಈಗ. ಎರಡುನೂರ ಅರವತ್ನಾಲ್ಕು ಇಂಟು ನಾಲ್ಕು ಹನ್ನೊಂದು ಇಂಟು ಇಷ್ಟು. ಇದನ್ನು ಇದನ್ನು ಗುಣಿಸಿ ಒಂದು ಕಡೆ ಬರ್ಕೋಬೇಕು, ಇದನ್ನು ಇದನ್ನು ಗುಣಿಸಿ ಒಂದು ಕಡೆ ಬರ್ಕೋಬೇಕು. ಇದು ಹನ್ನೊಂದು ಇಂಟು ಹನ್ನೊಂದು ಸ್ಕ್ವೇರ್ ಅಂದ್ರೆ ನೂರ ಇಪ್ಪತ್ತೊಂದು ಮೈನಸ್ ಎಕ್ಸ್ ಸ್ಕ್ವೇರ್, ಎರಡುನೂರ ಅರವತ್ನಾಲ್ಕು ನಾಲ್ಕು ಸಾವಿರದ ಐವತ್ತಾರು. ಆಗ ಇದನ್ನು ಹನ್ನೊಂದು ಇಲ್ಲೇ ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. One twenty one minus x square as it is ಇರಲಿ. ಸಾವಿರದ ಐವತ್ತಾರು ಅಪಾನ್ ಎಲೆವೆನ್, ಹನ್ನೊಂದು ಒಂದಲೇ ಹನ್ನೊಂದು ಒಂಬತ್ತಲೇ ತೊಂಬತ್ತೊಂಬತ್ತು, ಒಂದೂರ ಐದರೊಳಗೆ ತೊಂಬತ್ತೊಂಬತ್ತು ಕಳೆದ್ರೆ ಆರು, ಅರವತ್ತಾರು ಹತ್ತು, ಹನ್ನೊಂದು ಆರಲೇ ಅರವತ್ತಾರು, ನೂರ ಇಪ್ಪತ್ತೊಂದು ಇಲ್ಲೇ ಇರಲಿ. ಮೈ ಪ್ಲಸ್ ತೊಂಬತ್ತಾರು ಈ ಕಡೆ ಹೋದ್ರೆ ಮೈನಸ್ ತೊಂಬತ್ತಾರು, ಬಲಭಾಗ ಮೈನಸ್ ಎಕ್ಸ್ ಸ್ಕ್ವೇರ್ ಬಲಗಡೆ ಹೋದ್ರೆ ಪ್ಲಸ್ ಎಕ್ಸ್ ಸ್ಕ್ವೇರ್. ಏನಾಯ್ತದು? ನೂರ ಇಪ್ಪತ್ತೊಂದರಾಗ ತೊಂಬತ್ತಾರು ಕಳೆದ್ರೆ ಇಪ್ಪತ್ತೈದು ಉಳಿತು. ಈ ಸ್ಕ್ವೇರ್ ತೆಗೆದ್ರೆ ಬಲಭಾಗ square root, square root of twenty five ಅಂದ್ರೆ ಎಕ್ಸ್ is equal to ಐದು, ಪ್ಲಸ್ ಆರ್ ಮೈನಸ್ ಐದು ಬರ್ತೈತಿ. ನಾವು ಪ್ಲಸ್ ಬೆಲೆಯನ್ನು ಕನ್ಸಿಡರ್ ಮಾಡಬೇಕು. ಹಾಗಾಗಿ ಪ್ರವಾಹದ ಜವ ಐದು ಕಿಲೋಮೀಟ್ರ್ ಪರ್ ಗಂಟೆ ಆಗಿದೆ. ಈ ಥರ ಸುಲಭವಾಗಿ ನೀವು ಮೂರಕ್ಕೆ ಮೂರು ಅಂಕವನ್ನು ತಗೋಬೋದು. ಈ ಎರಡೂ ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮೂರು ಅಂಕದ ಸಮಸ್ಯೆಗಳನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.